Kodagu ಜಿಲ್ಲೆಯಲ್ಲಿ ಇಂದಿಗೂ ಕೂಡ ಸಾಕಷ್ಟು ಮನೆಗಳಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲ. ಒಂದು ಕಡೆ ಈ ಗಿರಿಜನ ಹಾಡಿ ಏನಿರುತ್ತೆ, ಅವ್ರ ಮನೆ ಫಾರೆಸ್ಟಲ್ಲಿ ಇರುತ್ತೆ, ಅಲ್ಲಿ ಅರಣ್ಯ ಇಲಾಖೆಯವರು ಕೆಲವು ಅಡೆತಡೆ ಮಾಡ್ತಾರೆ ಅಂತ ಹೇಳಿ ಅಲ್ಲಿ ಸ್ವಲ್ಪ ಹಾಡಿಗಳಿಗೆ ಕ ವಿದ್ಯುತ್ ಇಲ್ಲ. ಆದರೆ ನಾವು ಇರುವಂಥದ್ದು ಈಗ ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿ ಗ್ರಾಮದಲ್ಲಿ. ಸೂರ್ಲಬ್ಬಿ ಗ್ರಾಮದಲ್ಲಿ ನಾಲ್ಕು ಮನೆ ಇದೆ. ಈ ನಾಲ್ಕು ಮನೆಗೂ ಕೂಡ ವಿದ್ಯುತ್ ವ್ಯವಸ್ಥೆ ಇಲ್ಲ. ಅವರು ಇವತ್ತಿಗೂ ಕೂಡ ದೀಪವನ್ನು ಬಳಸ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಸೀಮೆಣ್ಣೆ ದೀಪ. ಈಗ ಸೀಮೆಣ್ಣೆ ಕೂಡ ಸಿಗಲ್ಲ, ಆದ್ರಿಂದ ಡೀಸೆಲ್ ತಂದು ಸೀಮ ದೀಪವನ್ನು ಮಾಡಿ ಬಳಸುವಂಥದ್ದು. ಈಗ ನೋಡಿ ಇಲ್ಲಿ ಈಗ ಇಲ್ಲಿ ಇಲ್ಲಿ ಕರೆಂಟ್ ಎಲ್ಲ ಮಾಡಿ ಇದು ವೈರಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಆದರೆ ಕರೆಂಟ್ ಇಲ್ಲ. ವೈರಿಂಗ್ ಎಲ್ಲ ರೆಡಿ ಇದೆ, ಅವರು ಕಂಬ ಹಾಕಿ ಅವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವವರೆಗೂ ಇವರು ದೀಪವನ್ನೇ ಬಳಸಬೇಕಾಗುತ್ತೆ. ಯಾವ ರೀತಿ ಅಂತ ಹೇಳಿ ನಾನು ನಿಮ್ಗೆ ಒಳಗೆ ಹೋಗಿ ತೋರಿಸ್ತೀನಿ. ಇಲ್ಲಿ ಮಹಿಳೆಯರು ಕೂಡ ಇದ್ದಾರೆ ಮನೆಯೊಳಗೆ. ಈ ರೀತಿ ಇಂಥ ಅವರು ಏನು ಹಿಡ್ಕೊಂಡು ನಿಂತಿದ್ದಾರೆ ದೀಪ, ಇಂಥ ದೀಪ ಇಟ್ಕೊಂಡು ಅವರು ಜೀವನ ಸಾಗಿಸ್ತಿರುವಂಥದ್ದು. ಇಲ್ಲಿ ಅಕ್ಕಪಕ್ಕದವರ ಮನೆಯವರೆಗೆಲ್ಲ ವಿದ್ಯುತ್ ಆಗಿದೆ, ಆದರೆ ನಾಲ್ಕು ಮನೆಗೆ ಆಗಿಲ್ಲ. ನೋಡಿ, ಈ ರೀತಿ ದೀಪವನ್ನು ಬಳಸ್ತಾರೆ. ಇಲ್ಲಿ ಅವರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಇಲ್ಲಿ ಇಲ್ಲಿ ಬೇರೆ ಬೇರೆ ಇದೇ ಥರ ದೀಪವನ್ನು ಡೀಸೆಲ್ ತಂದು ಈ ರೀತಿ ದೀಪವನ್ನು ಮಾಡಿ ಅವರು ಬಳಸುವಂಥದ್ದು. ಯಾಕಂದರೆ ಸಾಕಷ್ಟು ಮನವಿ ಮಾಡಿದರೆ ಇದುವರೆಗೆ ಆಗಿಲ್ಲ. ಸುಮಾರು ಇವರ ಇಲ್ಲಿಗೆ ಬರಬೇಕಾದ್ರೆ ಒಂದು ಹನ್ನೊಂದು ವಿದ್ಯುತ್ ಕಂಬಗಳು ಬೇಕಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಹಾಕಲಿಕ್ಕೆ ರೆಡಿ ಇಲ್ಲ ಇಲಾಖೆಯವರು. ಯಾಕಂದರೆ ಯಾವುದೇ ಸ್ಕೀಮ್ ಇಲ್ಲ ಅಂತ ಹೇಳ್ತಿದ್ದಾರಂತೆ. ಸ್ಕೀಮ್ ಇದ್ದರೆ ಮಾಡ್ಕೊಡ್ತೀವಿ, ಈಗ ಯಾವುದೇ ಸ್ಕೀಮ್ ಇಲ್ಲ, ಅದರಿಂದ ನೀವು ದುಡ್ಡು ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳುವಂಥದ್ದು. ಒಂದು ಒಂದೊಂದು ಕಂಬಕ್ಕೆ ಹನ್ನೊಂದು ಸಾವಿರ ಕೊಡಬೇಕಂತ ಹೇಳ್ತಿದ್ರಂತೆ. ಇನ್ನು ಕೆಲವರು ಹೇಳ್ತಿದ್ದಾರೆ ಒಬ್ಬ ಒಂದೊಂದು ಮನೆಗೆ ಒಂದು ಲಕ್ಷ ಕೊಡಬೇಕಂತ ಹೇಳ್ತಿದ್ದಾರೆ ಅಂತ ಹೇಳಿ. ಈ ರೀತಿ ಸಮಸ್ಯೆ ಆಗಿದೆ. ಇನ್ನು ಇಲ್ಲಿ ಈ ಮನೆಯವ್ರನ್ನ ಮಾತಾಡ್ಸೋ ಏನು ಏನು ಹೇಳ್ತಾರೆ ಅಂತ ಹೇಳುವಂಥದ್ದು. ಇದು ಯಾಕೆ ನಿಮ್ಮ ಮನೆಗೆ ಕರೆಂಟ್ ಆಗ್ತಾ ಇಲ್ಲ, ಏನು ಸಮಸ್ಯೆ ಅಂತ ಹೇಳುವಂಥದ್ದು?
ನಾವು ಗೌರ್ಮೆಂಟಲ್ಲಿ ಮಂತರ್ಗೌಡ ಅವರು ಈ ಸರಿ ಒಂದು ಟೂ ಮಂತ್ಸ್ ಬ್ಯಾಕಲ್ಲಿ ಬಂದು ಹೋದರು, ಮಾತನಾಡಿ ಎಲ್ಲ ನೋಡಿ ಹೋಗಿದ್ದಾರೆ, ಮಾಡಿಕೊಡ್ತೀವಿ ಅಂತ. ಇನ್ನು ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮಗೆ ತುಂಬ ತೊಂದರೆ ಇದೆ. ಪೆಟ್ ಇವಾಗ ನಾವು ಡೀಸೆಲಲ್ಲಿ ಬೇ ದೀಪ ಹಚ್ಚಿಕೊಂಡು ಮನೆ ಒಳಗಡೆ ಇರ್ತೀವಿ. ಐದು ಗಂಟೆ ಆಯಿತು ಅಂದರೆ ನಾವು ಬಾಗಿಲು ಮುಚ್ಕೊಳ್ತೀವಿ ಮನೇಲಿ, ಮಲ್ಗದೆಯ.
ಮಲ್ಗೋದೆ. ಹಾಂ
ನಮ್ಗೆ ಆಗಲ್ಲ, ಇರಲಿಕ್ಕೆ ಆಗಲ್ಲ.
ಹಾಂ
ವಿದ್ಯುತ್ ಸಂಪರ್ಕ ಇಲ್ಲ ನಮಗೆ, ಬೆಳಕು ಇಲ್ಲ, ವಿದ್ಯುತ್ ಏನಿಲ್ಲ.
ಹಾಂ
ಆದ್ದರಿಂದ ನಮಗೆ ತುಂಬ ಕಷ್ಟ ಆಗಿದೆ.
ಈಗ ಮೊದ್ಲಿ ಮೊದ್ಲಿನ ಥರ ಸೀಮೆಣ್ಣೆನೂ ಸಿಗಲ್ಲ, ಈಗ ಏನು ಮಾಡ್ತೀರಿ?
ಸೀಮೆಣ್ಣೆ ಇಲ್ಲ, ಇವಾಗ ನಾವು ದುಡ್ಡು ಕೊಟ್ಟು ಡೀಸೆಲ್ ತಗೊಂಡು ಬಂದು ದೀಪ ಉರಿಸ್ತಾ ಇದ್ದೀವಿ ಸ್ವಾಮಿ.
ಹಾಂ ಹಾಂ ಹಾಂ
ಹಾಂ, ಹಾಗೆ ಆಗಿದೆ.
ಓಕೆ.
ಇವಾಗ ಸರ್ಕಾರದಿಂದ ಕೇಳಿದರೆ ಇಲ್ಲ, ನೀವೇ ಹಾಕ್ಸ್ಕೊಳ್ಬೇಕು, ಕಂಬಕ್ಕೆ ಹಣ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಒಂದು ಕಂಬಕ್ಕೆ ಹನ್ನೊಂದು ಸಾವಿರ ಕೇಳ್ತಾ ಇದ್ದಾರೆ.
ಎಷ್ಟು ಕೇಳ್ತಾರೆ? ಹಾಂ,
ನಮ್ಮ ಕೈಯಲ್ಲಿ ಅಷ್ಟೆಲ್ಲ ಕೊಟ್ಟು ನಮಗೆ ಅನುಕೂಲ ಆಗೋದಿಲ್ಲ. ನಮಗೆ ಅನನುಕೂಲ ಆದದರಿಂದ ನಮಗೆ ಯಾವ ವ್ಯವಸ್ಥೆಯನ್ನು ಮಾಡಿಕೊಡೋ ಕೊಳ್ಳೋಕ್ಕೆ ಆಗೋದಿಲ್ಲ, ಆ ಥರ ಆಗಿದೆ ಇವಾಗ.
ಈಗ ನಾಲ್ಕು ಮನೆ ಇದೆಯಾ ಈಗ?
ಹೌದು, ನಾಲ್ಕು ಮನೆ ಇದೆ.
ಹಾಂ ಹಾಂ ಹಾಂ.
ಹಾಂ, ಅದು ಇವಾಗ ನಾಲ್ಕು ಮನೆಗೆ ಸುಮಾರು ದೂರದಿಂದ ಕಂಬ ಬರಬೇಕು, ಹನ್ನೊಂದು ಕಂಬ ಬರಬೇಕು. ಇವಾಗ ಕರೆಂಟ್ ಇದ್ದಲ್ಲಿಂದ ನಮ್ಮ ಮನೆ ತನಕ ಹನ್ನೊಂದು ಕಂಬ ಬೇಕು. ಅದಕ್ಕೆ ಎಲ್ಲಿಂದ ನಾವು ಕೊಡೋಕ್ಕಾಗುತ್ತೆ ಹಣ? ಮನೆ ಕಟ್ಕೊಂಡು ನಿಂತಿರೋದೇ ಕಷ್ಟದಲ್ಲಿ.
ಈ ವೈರಿಂಗ್ ಎಲ್ಲ ಆಗದೆ ಕರೆಂಟ್ ಬರುತ್ತೆ ಅಂತೇಳಿ ವೈರಿಂಗ್ ಮಾಡಿದ್ರೆ ಹೇಗೆ?
ಹೌದು, ಮಾಡಿಕೊಡ್ತಾರೆ ಗೌರ್ಮೆಂಟ್ ಅವ್ರನ್ನ ನಂಬಿಕೊಂಡು ನಾವು ಈಗ ವೈರಿಂಗ್ ಎಲ್ಲ ಮಾಡಿಸ್ಕೊಂಡ್ವಿ ಮನೆ ಕಟ್ಟುವಾಗ. ಇವಾಗ ಇನ್ನೂ ನಮಗೆ ಕರೆಂಟು ಕ ಲೈನ್ ಹೋಗಿ ಕಂಬನೇ ಇಲ್ಲ, ಯಾವ ಸಂಪರ್ಕನೂ ಇಲ್ಲ.
Okay okay.
ಹಾಂ,
ಒಟ್ಟಾರೆ ಇಲ್ಲಿಗೆ ರಸ್ತೆ ಸಂಪರ್ಕ ಕೂಡ ಇದೆ, ಅಕ್ಕಪಕ್ಕದ ಮನೆಯವರಿಗೆ ವಿದ್ಯುತ್ ಕೂಡ ಇದೆ. ಇಲ್ಲಿ ನಾಲ್ಕು ಮನೆಯವರಿಗೆ ಮಾತ್ರ ವಿದ್ಯುತ್ ಇಲ್ಲ. ಆದ್ರಿಂದ ಆದಷ್ಟು ಬೇಗ ನಮಗೆ ಈ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ಇವರು ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, Kodagu. Kodagu ಜಿಲ್ಲೆಯಲ್ಲಿ ಇಂದಿಗೂ ಕೂಡ ಸಾಕಷ್ಟು ಮನೆಗಳಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲ. ಒಂದು ಕಡೆ ಈ ಗಿರಿಜನ ಹಾಡಿ ಏನಿರುತ್ತೆ, ಅವ್ರ ಮನೆ ಫಾರೆಸ್ಟ್ ಅಲ್ಲಿ ಇರುತ್ತೆ, ಅಲ್ಲಿ ಅರಣ್ಯ ಇಲಾಖೆಯವರು ಕೆಲವು ಅಡೆತಡೆ ಮಾಡ್ತಾರೆ ಅಂತ ಹೇಳಿ ಅಲ್ಲಿ ಸ್ವಲ್ಪ ಹಾಡಿಗಳಿಗೆ ವಿದ್ಯುತ್ ಇಲ್ಲ. ಆದ್ರೆ ನಾವು ಇರುವಂಥದ್ದು ಈಗ ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿ ಗ್ರಾಮದಲ್ಲಿ. ಸೂರ್ಲಬ್ಬಿ ಗ್ರಾಮದಲ್ಲಿ ನಾಲ್ಕು ಮನೆ ಇದೆ. ಈ ನಾಲ್ಕು ಮನೆಗೂ ಕೂಡ ವಿದ್ಯುತ್ ವ್ಯವಸ್ಥೆ ಇಲ್ಲ. ಅವರು ಇವತ್ತಿಗೂ ಕೂಡ ದೀಪವನ್ನು ಬಳಸ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಸೀಮೆಣ್ಣೆ ದೀಪ. ಈಗ ಸೀಮೆಣ್ಣೆ ಕೂಡ ಸಿಗಲ್ಲ, ಆದ್ರಿಂದ ಡೀಸೆಲ್ ತಂದು ಸೀಮ ದೀಪವನ್ನು ಮಾಡಿ ಬಳಸುವಂಥದ್ದು. ಈಗ ನೋಡಿ ಇಲ್ಲಿ ಈಗ ಇಲ್ಲಿ ಇಲ್ಲಿ ಕರೆಂಟ್ ಎಲ್ಲ ಮಾಡಿ ಇದು ವೈರಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಆದ್ರೆ ಕರೆಂಟ್ ಇಲ್ಲ. ವೈರಿಂಗ್ ಎಲ್ಲ ರೆಡಿ ಇದೆ. ಅವರು ಕಂಬ ಹಾಕಿ ಅವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವವರೆಗೂ ಇವರು ದೀಪವನ್ನೇ ಬಳಸಬೇಕಾಗುತ್ತೆ. ಯಾವ ರೀತಿ ಅಂತ ಹೇಳಿ ನಾನು ನಿಮ್ಗೆ ಒಳಗೆ ಹೋಗಿ ತೋರಿಸ್ತೀನಿ. ಇಲ್ಲಿ ಮಹಿಳೆಯರು ಕೂಡ ಇದ್ದಾರೆ ಮನೆಯೊಳಗೆ. ಈ ರೀತಿ ಇಂಥ ಅವರು ಏನು ಹಿಡ್ಕೊಂಡು ನಿಂತಿದ್ದಾರೆ ದೀಪ, ಇಂಥ ದೀಪ ಇಟ್ಕೊಂಡು ಅವರು ಜೀವನ ಸಾಗಿಸ್ತಿರುವಂಥದ್ದು. ಇಲ್ಲಿ ಅಕ್ಕಪಕ್ಕದವರೆಗೆ ಮನೆಯವರೆಗೆಲ್ಲ ವಿದ್ಯುತ್ ಆಗಿದೆ, ಆದರೆ ನಾಲ್ಕು ಮನೆಗೆ ಆಗಿಲ್ಲ. ನೋಡಿ, ಈ ರೀತಿ ದೀಪವನ್ನು ಬಳಸ್ತಾರೆ. ಇಲ್ಲಿ ಅವರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಇಲ್ಲಿ ಇಲ್ಲಿ ಬೇರೆ ಬೇರೆ ಇದೇ ಥರ ದೀಪವನ್ನು ಡೀಸೆಲ್ ತಂದು ಈ ರೀತಿ ದೀಪವನ್ನು ಮಾಡಿ ಅವರು ಬಳಸುವಂಥದ್ದು. ಯಾಕಂದರೆ ಸಾಕಷ್ಟು ಮನವಿ ಮಾಡಿದರೆ ಇದುವರೆಗೆ ಆಗಿಲ್ಲ. ಸುಮಾರು ಇವರ ಇಲ್ಲಿಗೆ ಬರಬೇಕಾದ್ರೆ ಒಂದು ಹನ್ನೊಂದು ವಿದ್ಯುತ್ ಕಂಬಗಳು ಬೇಕಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಹಾಕಲಿಕ್ಕೆ ರೆಡಿ ಇಲ್ಲ ಇಲಾಖೆಯವರು. ಯಾಕಂದರೆ ಯಾವುದೇ ಸ್ಕೀಮ್ ಇಲ್ಲ ಅಂತ ಹೇಳ್ತಿದ್ದಾರಂತೆ. ಸ್ಕೀಮ್ ಇದ್ರೆ ಮಾಡ್ಕೊಡ್ತೀವಿ, ಈಗ ಯಾವುದೇ ಸ್ಕೀಮ್ ಇಲ್ಲ, ಅದರಿಂದ ನೀವು ದುಡ್ಡು ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳುವಂಥದ್ದು. ಒಂದು ಒಂದೊಂದು ಕಂಬಕ್ಕೆ ಹನ್ನೊಂದು ಸಾವಿರ ಕೊಡಬೇಕಂತ ಹೇಳ್ತಿದ್ರಂತೆ. ಇನ್ನು ಕೆಲವರು ಹೇಳ್ತಿದ್ದಾರೆ ಒಬ್ಬ ಒಂದೊಂದು ಮನೆಗೆ ಒಂದು ಲಕ್ಷ ಕೊಡಬೇಕಂತ ಹೇಳ್ತಿದ್ದಾರೆ ಅಂತ ಹೇಳಿ. ಈ ರೀತಿ ಸಮಸ್ಯೆ ಆಗಿದೆ. ಇನ್ನು ಇಲ್ಲಿ ಈ ಮನೆಯವ್ರನ್ನ ಮಾತಾಡ್ಸೋ ಏನು ಏನು ಹೇಳ್ತಾರೆ ಅಂತ ಹೇಳುವಂಥದ್ದು. ಇದು ಯಾಕೆ ನಿಮ್ಮ ಮನೆಗೆ ಕರೆಂಟ್ ಆಗ್ತಾ ಇಲ್ಲ, ಏನು ಸಮಸ್ಯೆ ಅಂತ ಹೇಳುವಂಥದ್ದು?
ನಾವು ಗೌರ್ಮೆಂಟಲ್ಲಿ ಮಂತರ್ಗೌಡ ಅವರು ಈ ಸರಿ ಒಂದು ಟೂ ಮಂತ್ಸ್ ಬ್ಯಾಕಲ್ಲಿ ಬಂದು ಹೋದರು, ಮಾತನಾಡಿ ಎಲ್ಲ ನೋಡಿ ಹೋಗಿದ್ದಾರೆ, ಮಾಡಿಕೊಡ್ತೀವಿ ಅಂತ. ಇನ್ನು ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮಗೆ ತುಂಬ ತೊಂದರೆ ಇದೆ. ಪೆಟ್ ಇವಾಗ ನಾವು ಡೀಸೆಲಲ್ಲಿ ಬೇ ದೀಪ ಹಚ್ಚಿಕೊಂಡು ಮನೆ ಒಳಗಡೆ ಇರ್ತೀವಿ. ಐದು ಗಂಟೆ ಆಯಿತು ಅಂದರೆ ನಾವು ಬಾಗಿಲು ಮುಚ್ಕೊಳ್ತೀವಿ ಮನೇಲಿ, ಮಲ್ಗದೆಯ.
ಮಲ್ಗೋದೆ. ಹಾಂ
ನಮ್ಗೆ ಆಗಲ್ಲ, ಇರಲಿಕ್ಕೆ ಆಗಲ್ಲ.
ಹಾಂ
ವಿದ್ಯುತ್ ಸಂಪರ್ಕ ಇಲ್ಲ ನಮಗೆ, ಬೆಳಕು ಇಲ್ಲ, ವಿದ್ಯುತ್ ಏನಿಲ್ಲ.
ಹಾಂ
ಆದ್ದರಿಂದ ನಮಗೆ ತುಂಬ ಕಷ್ಟ ಆಗಿದೆ.
ಈಗ ಮೊದ್ಲಿ ಮೊದ್ಲಿನ ಥರ ಸೀಮಣೆನೂ ಸಿಗಲ್ಲ, ಈಗ ಏನು ಮಾಡ್ತೀರಿ?
ಸೀಮನೆ ಇಲ್ಲ. ಇವಾಗ ನಾವು ದುಡ್ಡು ಕೊಟ್ಟು ಡೀಸೆಲ್ ತಗೊಂಡು ಬಂದು ದೀಪ ಉರಿಸ್ತಾ ಇದ್ದೀವಿ ಸ್ವಾಮಿ.
ಹಾಂ ಹಾಂ ಹಾಂ
ಹಾಂ, ಹಾಗೆ ಆಗಿದೆ.
ಓಕೆ.
ಇವಾಗ ಸರ್ಕಾರದಿಂದ ಕೇಳಿದರೆ ಇಲ್ಲ, ನೀವೇ ಹಾಕ್ಸ್ಕೊಳ್ಬೇಕು, ಕಂಬಕ್ಕೆ ಹಣ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಒಂದು ಕಂಬಕ್ಕೆ ಹನ್ನೊಂದು ಸಾವಿರ ಕೇಳ್ತಾ ಇದ್ದಾರೆ.
ಎಷ್ಟು ಕೇಳ್ತಾರೆ? ಹಾಂ,
ನಮ್ಮ ಕೈಯಲ್ಲಿ ಅಷ್ಟೆಲ್ಲ ಕೊಟ್ಟು ನಮಗೆ ಅನುಕೂಲ ಆಗೋದಿಲ್ಲ. ನಮಗೆ ಅನನುಕೂಲ ಆದದರಿಂದ ನಮಗೆ ಯಾವ ವ್ಯವಸ್ಥೆಯನ್ನು ಮಾಡಿಕೊಡೋ ಕೊಳ್ಳೋಕ್ಕೆ ಆಗೋದಿಲ್ಲ. ಆ ಥರ ಆಗಿದೆ ಇವಾಗ.
ಈಗ ನಾಲ್ಕು ಮನೆ ಇದೆಯಾ ಈಗ?
ಹೌದು, ನಾಲ್ಕು ಮನೆ ಇದೆ.
ಹಾಂ ಹಾಂ
ಹಾಂ, ಅದು ಇವಾಗ ನಾಲ್ಕು ಮನೆಗೆ ಸುಮಾರು ದೂರದಿಂದ ಕಂಬ ಬರಬೇಕು, ಹನ್ನೊಂದು ಕಂಬ ಬರಬೇಕು. ಇವಾಗ ಕರೆಂಟ್ ಇದ್ದಲ್ಲಿಂದ ನಮ್ಮ ಮನೆ ತನಕ ಹನ್ನೊಂದು ಕಂಬ ಬೇಕು. ಅದಕ್ಕೆ ಎಲ್ಲಿಂದ ನಾವು ಕೊಡೋಕ್ಕಾಗುತ್ತೆ ಹಣ?
ಮನೆ ಕಟ್ಕೊಂಡು ನಿಂತಿರೋದೇ ಕಷ್ಟದಲ್ಲಿ.
ಈ ವೈರಿಂಗ್ ಎಲ್ಲ ಆಗದೆ ಕರೆಂಟ್ ಬರುತ್ತೆ ಅಂತೇಳಿ ವೈರಿಂಗ್ ಮಾಡಿದ್ರೆ ಹೇಗೆ?
ಹೌದು, ಮಾಡಿಕೊಡ್ತಾರೆ ಗೌರ್ಮೆಂಟ್ ಅವ್ರನ್ನ ನಂಬಿಕೊಂಡು ನಾವು ಈಗ ವೈರಿಂಗ್ ಎಲ್ಲ ಮಾಡಿಸ್ಕೊಂಡ್ವಿ ಮನೆ ಕಟ್ಟುವಾಗ. ಇವಾಗ ಇನ್ನೂ ನಮಗೆ ಕರೆಂಟು ಕ ಲೈನ್ ಹೋಗಿ ಕಂಬನೇ ಇಲ್ಲ, ಯಾವ ಸಂಪರ್ಕನೂ ಇಲ್ಲ. ಹಾಂ,
ಒಟ್ಟಾರೆ ಇಲ್ಲಿಗೆ ರಸ್ತೆ ಸಂಪರ್ಕ ಕೂಡ ಇದೆ, ಅಕ್ಕಪಕ್ಕದ ಮನೆಯವರಿಗೆ ವಿದ್ಯುತ್ ಕೂಡ ಇದೆ. ಇಲ್ಲಿ ನಾಲ್ಕು ಮನೆಯವರಿಗೆ ಮಾತ್ರ ವಿದ್ಯುತ್ ಇಲ್ಲ. ಆದ್ರಿಂದ ಆದಷ್ಟು ಬೇಗ ನಮಗೆ ಈ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ಇವರು ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, Kodagu. Kodagu ಜಿಲ್ಲೆಯಲ್ಲಿ ಇಂದಿಗೂ ಕೂಡ ಸಾಕಷ್ಟು ಮನೆಗಳಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲ. ಒಂದು ಕಡೆ ಈ ಗಿರಿಜನ ಹಾಡಿ ಏನಿರುತ್ತೆ, ಅವ್ರ ಮನೆ ಫಾರೆಸ್ಟ್ ಅಲ್ಲಿ ಇರುತ್ತೆ, ಅಲ್ಲಿ ಅರಣ್ಯ ಇಲಾಖೆಯವರು ಕೆಲವು ಅಡೆತಡೆ ಮಾಡ್ತಾರೆ ಅಂತ ಹೇಳಿ ಅಲ್ಲಿ ಸ್ವಲ್ಪ ಹಾಡಿಗಳಿಗೆ ವಿದ್ಯುತ್ ಇಲ್ಲ. ಆದ್ರೆ ನಾವು ಇರುವಂಥದ್ದು ಈಗ ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿ ಗ್ರಾಮದಲ್ಲಿ. ಸೂರ್ಲಬ್ಬಿ ಗ್ರಾಮದಲ್ಲಿ ನಾಲ್ಕು ಮನೆ ಇದೆ. ಈ ನಾಲ್ಕು ಮನೆಗೂ ಕೂಡ ವಿದ್ಯುತ್ ವ್ಯವಸ್ಥೆ ಇಲ್ಲ. ಅವರು ಇವತ್ತಿಗೂ ಕೂಡ ದೀಪವನ್ನು ಬಳಸ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಸೀಮೆಣ್ಣೆ ದೀಪ. ಈಗ ಸೀಮೆಣ್ಣೆ ಕೂಡ ಸಿಗಲ್ಲ, ಆದ್ರಿಂದ ಡೀಸೆಲ್ ತಂದು ಸೀಮ ದೀಪವನ್ನು ಮಾಡಿ ಬಳಸುವಂಥದ್ದು. ಈಗ ನೋಡಿ ಇಲ್ಲಿ ಈಗ ಇಲ್ಲಿ ಇಲ್ಲಿ ಕರೆಂಟ್ ಎಲ್ಲ ಮಾಡಿ ಇದು ವೈರಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಆದ್ರೆ ಕರೆಂಟ್ ಇಲ್ಲ. ವೈರಿಂಗ್ ಎಲ್ಲ ರೆಡಿ ಇದೆ. ಅವರು ಕಂಬ ಹಾಕಿ ಅವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವವರೆಗೂ ಇವರು ದೀಪವನ್ನೇ ಬಳಸಬೇಕಾಗುತ್ತೆ. ಯಾವ ರೀತಿ ಅಂತ ಹೇಳಿ ನಾನು ನಿಮ್ಗೆ ಒಳಗೆ ಹೋಗಿ ತೋರಿಸ್ತೀನಿ. ಇಲ್ಲಿ ಮಹಿಳೆಯರು ಕೂಡ ಇದ್ದಾರೆ ಮನೆಯೊಳಗೆ. ಈ ರೀತಿ ಇಂಥ ಅವರು ಏನು ಹಿಡ್ಕೊಂಡು ನಿಂತಿದ್ದಾರೆ ದೀಪ, ಇಂಥ ದೀಪ ಇಟ್ಕೊಂಡು ಅವರು ಜೀವನ ಸಾಗಿಸ್ತಿರುವಂಥದ್ದು. ಇಲ್ಲಿ ಅಕ್ಕಪಕ್ಕದವರ ಮನೆಯವರೆಗೆಲ್ಲ ವಿದ್ಯುತ್ ಆಗಿದೆ, ಆದರೆ ನಾಲ್ಕು ಮನೆಗೆ ಆಗಿಲ್ಲ. ನೋಡಿ, ಈ ರೀತಿ ದೀಪವನ್ನು ಬಳಸ್ತಾರೆ. ಇಲ್ಲಿ ಅವರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಇಲ್ಲಿ ಇಲ್ಲಿ ಬೇರೆ ಬೇರೆ ಇದೇ ಥರ ದೀಪವನ್ನು ಡೀಸೆಲ್ ತಂದು ಈ ರೀತಿ ದೀಪವನ್ನು ಮಾಡಿ ಅವರು ಬಳಸುವಂಥದ್ದು. ಯಾಕಂದರೆ ಸಾಕಷ್ಟು ಮನವಿ ಮಾಡಿದರೆ ಇದುವರೆಗೆ ಆಗಿಲ್ಲ. ಸುಮಾರು ಇವರ ಇಲ್ಲಿಗೆ ಬರಬೇಕಾದ್ರೆ ಒಂದು ಹನ್ನೊಂದು ವಿದ್ಯುತ್ ಕಂಬಗಳು ಬೇಕಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಹಾಕಲಿಕ್ಕೆ ರೆಡಿ ಇಲ್ಲ ಇಲಾಖೆಯವರು. ಯಾಕಂದರೆ ಯಾವುದೇ ಸ್ಕೀಮ್ ಇಲ್ಲ ಅಂತ ಹೇಳ್ತಿದ್ದಾರಂತೆ. ಸ್ಕೀಮ್ ಇದ್ರೆ ಮಾಡ್ಕೊಡ್ತೀವಿ, ಈಗ ಯಾವುದೇ ಸ್ಕೀಮ್ ಇಲ್ಲ, ಅದರಿಂದ ನೀವು ದುಡ್ಡು ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳುವಂಥದ್ದು. ಒಂದು ಒಂದೊಂದು ಕಂಬಕ್ಕೆ ಹನ್ನೊಂದು ಸಾವಿರ ಕೊಡಬೇಕಂತ ಹೇಳ್ತಿದ್ರಂತೆ. ಇನ್ನು ಕೆಲವರು ಹೇಳ್ತಿದ್ದಾರೆ ಒಬ್ಬ ಒಂದೊಂದು ಮನೆಗೆ ಒಂದು ಲಕ್ಷ ಕೊಡಬೇಕಂತ ಹೇಳ್ತಿದ್ದಾರೆ ಅಂತ ಹೇಳಿ. ಈ ರೀತಿ ಸಮಸ್ಯೆ ಆಗಿದೆ. ಇನ್ನು ಇಲ್ಲಿ ಈ ಮನೆಯವ್ರನ್ನ ಮಾತಾಡ್ಸೋ ಏನು ಏನು ಹೇಳ್ತಾರೆ ಅಂತ ಹೇಳುವಂಥದ್ದು. ಇದು ಯಾಕೆ ನಿಮ್ಮ ಮನೆಗೆ ಕರೆಂಟ್ ಆಗ್ತಾ ಇಲ್ಲ, ಏನು ಸಮಸ್ಯೆ ಅಂತ ಹೇಳುವಂಥದ್ದು?
ನಾವು ಗೌರ್ಮೆಂಟಲ್ಲಿ ಮಂತರ್ಗೌಡ ಅವರು ಈ ಸರಿ ಒಂದು ಟೂ ಮಂತ್ಸ್ ಬ್ಯಾಕಲ್ಲಿ ಬಂದು ಹೋದರು, ಮಾತನಾಡಿ ಎಲ್ಲ ನೋಡಿ ಹೋಗಿದ್ದಾರೆ, ಮಾಡಿಕೊಡ್ತೀವಿ ಅಂತ. ಇನ್ನು ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮಗೆ ತುಂಬ ತೊಂದರೆ ಇದೆ. ಪೆಟ್ ಇವಾಗ ನಾವು ಡೀಸೆಲಲ್ಲಿ ಬೇ ದೀಪ ಹಚ್ಚಿಕೊಂಡು ಮನೆ ಒಳಗಡೆ ಇರ್ತೀವಿ. ಐದು ಗಂಟೆ ಆಯಿತು ಅಂದರೆ ನಾವು ಬಾಗಿಲು ಮುಚ್ಕೊಳ್ತೀವಿ ಮನೇಲಿ, ಮಲ್ಗದೆಯ.
ಮಲ್ಗೋದೆ.
ನಮ್ಗೆ ಆಗಲ್ಲ, ಇರಲಿಕ್ಕೆ ಆಗಲ್ಲ. ವಿದ್ಯುತ್ ಸಂಪರ್ಕ ಇಲ್ಲ ನಮಗೆ, ಬೆಳಕು ಇಲ್ಲ, ವಿದ್ಯುತ್ ಏನಿಲ್ಲ. ಆದ್ದರಿಂದ ನಮಗೆ ತುಂಬ ಕಷ್ಟ ಆಗಿದೆ.
ಈಗ ಮೊದ್ಲಿ ಮೊದ್ಲಿನ ಥರ ಸೀಮೆಣ್ಣೆನೂ ಸಿಗಲ್ಲ, ಈಗ ಏನು ಮಾಡ್ತೀರಿ?
ಸೀಮಣೆ ಇಲ್ಲ, ಇವಾಗ ನಾವು ದುಡ್ಡು ಕೊಟ್ಟು ಡೀಸೆಲ್ ತಗೊಂಡು ಬಂದು ದೀಪ ಉರಿಸ್ತಾ ಇದ್ದೀವಿ ಸ್ವಾಮಿ. ಹಾಂ, ಹಾಗೆ ಆಗಿದೆ. ಇವಾಗ ಸರ್ಕಾರದಿಂದ ಕೇಳಿದರೆ ಇಲ್ಲ ನೀವೇ ಹಾಕ್ಸ್ಕೊಳ್ಬೇಕು, ಕಂಬಕ್ಕೆ ಹಣ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಒಂದು ಕಂಬಕ್ಕೆ ಹನ್ನೊಂದು ಸಾವಿರ ಕೇಳ್ತಾ ಇದ್ದಾರೆ.
ಎಷ್ಟು ಕೇಳ್ತಾರೆ?
ನಮ್ಮ ಕೈಯಲ್ಲಿ ಅಷ್ಟೆಲ್ಲ ಕೊಟ್ಟು ನಮಗೆ ಅನುಕೂಲ ಆಗೋದಿಲ್ಲ. ನಮಗೆ ಅನನುಕೂಲ ಆದದರಿಂದ ನಮಗೆ ಯಾವ ವ್ಯವಸ್ಥೆಯನ್ನು ಮಾಡಿಕೊಡೋ ಕೊಳ್ಳೋಕ್ಕೆ ಆಗೋದಿಲ್ಲ, ಆ ಥರ ಆಗಿದೆ ಇವಾಗ.
ಈಗ ನಾಲ್ಕು ಮನೆ ಇದೆಯಾ ಈಗ?
ಹೌದು, ನಾಲ್ಕು ಮನೆ ಇದೆ.
ಅದು ಇವಾಗ ನಾಲ್ಕು ಮನೆಗೆ ಸುಮಾರು ದೂರದಿಂದ ಕಂಬ ಬರಬೇಕು, ಹನ್ನೊಂದು ಕಂಬ ಬರಬೇಕು. ಇವಾಗ ಕರೆಂಟ್ ಇದ್ದಲ್ಲಿಂದ ನಮ್ಮ ಮನೆ ತನಕ ಹನ್ನೊಂದು ಕಂಬ ಬೇಕು. ಅದಕ್ಕೆ ಎಲ್ಲಿಂದ ನಾವು ಕೊಡೋಕ್ಕಾಗುತ್ತೆ ಹಣ? ಮನೆ ಕಟ್ಕೊಂಡು ನಿಂತಿರೋದೇ ಕಷ್ಟದಲ್ಲಿ.
ಈ ವೈರಿಂಗ್ ಎಲ್ಲ ಆಗದೆ ಕರೆಂಟ್ ಬರುತ್ತೆ ಅಂತೇಳಿ ವೈರಿಂಗ್ ಮಾಡಿದ್ರೆ ಹೇಗೆ?
ಹೌದು, ಮಾಡಿಕೊಡ್ತಾರೆ ಗೌರ್ಮೆಂಟ್ ಅವ್ರನ್ನ ನಂಬಿಕೊಂಡು ನಾವು ಈಗ ವೈರಿಂಗ್ ಎಲ್ಲ ಮಾಡಿಸ್ಕೊಂಡ್ವಿ ಮನೆ ಕಟ್ಟುವಾಗ. ಇವಾಗ ಇನ್ನೂ ನಮಗೆ ಕರೆಂಟು ಕ ಲೈನ್ ಹೋಗಿ ಕಂಬನೇ ಇಲ್ಲ, ಯಾವ ಸಂಪರ್ಕನೂ ಇಲ್ಲ. ಹಾಂ.
ಒಟ್ಟಾರೆ ಇಲ್ಲಿಗೆ ರಸ್ತೆ ಸಂಪರ್ಕ ಕೂಡ ಇದೆ, ಅಕ್ಕಪಕ್ಕದ ಮನೆಯವರಿಗೆ ವಿದ್ಯುತ್ ಕೂಡ ಇದೆ. ಇಲ್ಲಿ ನಾಲ್ಕು ಮನೆಯವರಿಗೆ ಮಾತ್ರ ವಿದ್ಯುತ್ ಇಲ್ಲ. ಆದ್ರಿಂದ ಆದಷ್ಟು ಬೇಗ ನಮಗೆ ಈ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ಇವರು ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, Kodagu.